ಅದಕ್ಕಿಂತ ರೀ ಒಬ್ಬ ವ್ಯಕ್ತಿಯನ್ನು ನೋಡಿದಾಗ, ಫಾರ್ ಎಕ್ಸಾಂಪಲ್ ಹೆಣ್ಮಗಳನ್ನ ನೋಡ್ತೇವೆ ನಾವು. ಎಸ್ಪೆಷಲಿ ನನ್ನ ಇಡೀ ನನ್ನ ಇಡೀ ಸಾಹಿತ್ಯ ಎಲ್ಲ ನೋಡಿದ್ರೆ ಹೆಣ್ಮಕ್ಳಿಗೆ ಫಾರ್ ಆಗಿರ್ತಕ್ಕಂಥ ಸಾಹಿತ್ಯಗಳೇ ಹೆಚ್ಚು.
ಹೌದು ಹೌದು ಹೌದು
ಅದರಲ್ಲಿ ಸಣ್ಣ ಹೆಣ್ಮಗ, ವಯಸ್ಸಿಗೆ ಬಂದಿರತಕ್ಕಂಥ ಹೆಣ್ಮಗು ಇರ್ಬೋದು, ವಯಸ್ಸು ಇನ್ನೂ ಬರದೇ ಇರ್ತಕ್ಕಂಥ ಹೆಣ್ಮಗು ಇರ್ಬೋದು, ಒಬ್ಬ ಗೃಹಿಣಿ ಆಗಿರ್ಬೋದು, ಅಥವಾ ಒಬ್ಬ ವಯಸ್ಸಾಗಿರ್ತಕ್ಕಂಥ ತಾಯಿ ಆಗಿರ್ಬೋದು, ಅವ್ರ ಮೇಲೆ ಬರೆದಿರ್ತಕ್ಕಂಥ ಹಾಡುಗಳು. ಇಲ್ಲಿ ನಾನು ಏನು ನೋಡ್ತೇನೆ ಅಂತಂದ್ರೆ ಎದುರಿಗೆ ಬಂದಿರತಕ್ಕಂಥದ್ದು, ಅದರಲ್ಲಿ ನನ್ನ ಜೊತೆಗೆ ಹುಟ್ಟಿರ್ತಕ್ಕಂಥದ್ದು, ನನ್ನ ಜೊತೆಗೆ ಬೆಳೆದಿರ್ತಕ್ಕಂಥದ್ದು ಜೀವನ ನೋಡ್ತೀವಲ್ಲ ರೀ ನಾವು. ಎಕ್ಸಾಂಪಲ್ ಆಗಿ ನಿಮ್ಗೆ ಹೇಳ್ಬೇಕಂತಂದ್ರೆ ರೀ, ಈಗ ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದು, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರೆ ದೆವ್ವ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳೆವ್ವ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳೆವ್ವ, ತಾಯಿ ಸತ್ತ ಮೇಲೆ ತವರಿಗೆ ಎಂದು ಹೋಗಬಾರದೆವ್ವ, ನಾಯಿಗಿಂತ ಕಡಿಯಾಗಿ ಹೋಯಿತು ನನ್ನ ಬಾಳು ಕೇಳುವ.
ಸರ್, ಒಂದೆರಡು ಹಾಡು ಆ ಹಾಡಿನ ಮೇಲೆ ಹೇಳೋಣ.
ಈ ಹಾಡು ನೀವು ನಂಬರಿ ಬೇಕಾರೆ ಬಿಡ್ರಿ, ಮೋಸ್ಟ್ಲಿ ಸಮಗ್ರ ಕರ್ನಾಟಕದಲ್ಲಿ ಎಲ್ಲಿನ ಹಾಡಿದೇನೋ ಅಲ್ಲಿ ಹೆಣ್ಮಕ್ಳಂತೂ ಕಣ್ಣೀರು, ಯಾಕಂದ್ರೆ ಹೆಂಗಳು ಕಣ್ಣೀರು ಹಾಕಿ ಹಾಕ್ತಾರೆ.
ಹೌದು ಹೌದು, ಇಲ್ಲ ಅಷ್ಟು ಅರ್ಥ ಅರ್ಥಗರ್ಭಿತವಾಗಿದೆಯಲ್ಲ ಸರ್.
ಗಂಡಸರು ಕೂಡ, ಗಂಡಸು ಯಾಕಂತಂದ್ರೆ ಈ ಹಾಡು ಎಲ್ಲಿ ತನಕ ತಾಯಿ ಇರ್ತಾಳೆ, ಎಲ್ಲಿ ತನಕ ಅಣ್ಣ ತಮ್ಮಂದಿರಿರ್ತಾರೆ, ಎಲ್ಲಿ ತನಕ ಅಕ್ಕ ತಂಗಿಯರು ಇರ್ತಾರೆ, ಅಚಂದ್ರಾರ್ಕವಾಗಿ ಈ ಹಾಡಿರುತ್ತೆ.
ಹ್ಮ್ ಹೌದು ಹೌದು.